ಈ ಆತ್ಮೀಯವಾದ ಕಾರ್ಯಕ್ರಮ ಹೇಗಿದೆ ಅಂತಂದರೆ ಮನೆಗೆ ಹೋದ್ಮೇಲೂ ಕೂಡ ಒಂದು ಸ್ವಲ್ಪ ನೆನಪಾಗುವಂಥ ರೀತಿಯಲ್ಲಿ ಈ ಕಾರ್ಯಕ್ರಮ ಇದೆ. ಹೇಳ್ತಾರೆ ಮಂಜಯ್ಯ ಶೆಟ್ಟಿ ಅವರ ನಂತರ ನಾನು ಅಜಾತಶತ್ರು ಹೆಸರು ಕೇಳಿದ್ದು ಅಪ್ಪಣ್ಣ ಹೆಗ್ಡೆ ಅವರಿಗೆ ಮಾತ್ರ ಅಂತ ನನಗೆ ಅನ್ನಿಸ್ತದೆ. ಅವರ ವಯೋಮಾನಕ್ಕೂ ಅವರ ಉತ್ಸಾಹಕ್ಕೂ ಏನೇನು ಸಂಬಂಧ ಇಲ್ಲ. ಆ ಯಾತ್ರೆಗೆ ಅಂತ ತೆಗೆದಿಟ್ಟ ಹಣವನ್ನು ತಂದು ಆಕೆಗೆ ಕೊಡ್ತಾರಂತೆ.
ಅಭಿಮತ ಸಂಗಮ ಇದು ನಮ್ಮೆದೆಯ ಸರಿಗಮ.
ಯಾವುದೋ ಸಮಾರಂಭ ಅಂತಂದರೆ ಅಲ್ಲೊಂದು ಉದ್ದೇಶ ಇರುತ್ತೆ. ಆ ಕಾರ್ಯಕ್ರಮ ಮುಗಿದ ತಕ್ಷಣ ನಾವು ಹೋಗ್ತೇವೆ. ಮನೆಗೆ ಹೋದ್ಮೇಲೆ ಅದು ನೆನಪಾಗುತ್ತೆ ಇಲ್ಲೋ ಗೊತ್ತಿಲ್ಲ. ಆದರೆ ಇವತ್ತಿನ ಕಾರ್ಯಕ್ರಮ, ಈ ಆತ್ಮೀಯವಾದ ಕಾರ್ಯಕ್ರಮ ಹೇಗಿದೆ ಅಂತಂದರೆ ಮನೆಗೆ ಹೋದ್ಮೇಲೂ ಕೂಡ ಒಂದು ಸ್ವಲ್ಪ ನೆನಪಾಗುವಂಥ ರೀತಿಯಲ್ಲಿ ಈ ಕಾರ್ಯಕ್ರಮ ಇದೆ. ಆದ್ದರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ಈ ಜನಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರು, ಅದರ ಮುಖ್ಯ ಕಾರ್ಯಕರ್ತರಾದಂಥ vasanth giliyar ಮತ್ತಿತರ ಎಲ್ಲ ಅವರ ಸಹಯೋಗಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಈ ಜನಸೇವೆಯನ್ನು ಮಾಡ್ತಕ್ಕಂಥವ್ರನ್ನ ಗುರುತಿಸುವಂಥ ಕಾರ್ಯಕ್ರಮ ಇದು. ವಿಶೇಷವಾಗಿ ನಮ್ಮ ಅಪ್ಪಣ್ಣ ಹೆಗ್ಡೆಯವರಿಗೆ ಇವತ್ತು ಈ ಕೀರ್ತಿ ಕಲಶ ಅನ್ನೋದನ್ನು ಅವರು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಕೀರ್ತಿ ಕಲಶ ಅಂದರೆ ಏನು ಅಂತಂದರೆ, ಆ ಕಲಶವನ್ನು ಪ್ರತಿನಿಧೀಕರಿಸಿ ಅದರ ಒಳಗೆ ಎಲ್ಲವನ್ನು ಪ್ರೀತಿಯನ್ನು ತುಂಬಿದ್ದಾರೆ, ಆದರ್ಶವನ್ನು ತುಂಬಿದ್ದಾರೆ, ಅನುಭವವನ್ನು ತುಂಬಿದ್ದಾರೆ, ಎಲ್ಲವನ್ನು ತುಂಬಿಸಿ ಅದರಲ್ಲಿ ಕೊಟ್ಟಿದ್ದಾರೆ. ನಾನು ಒಂದು ದಿವಸ ದೇವಸ್ಥಾನಕ್ಕೆ ಹೋಗಿದ್ದೆ. ಹೋದಾಗ ಅಲ್ಲಿ ನೋಡಿದ್ರೆ ದೇವರ ಹೆಸರುಗಳೆಲ್ಲ ಬರೆದಿದ್ದಾರೆ. ಒಂದು ಕಡೆ ಅಣ್ಣಪ್ಪ ಅಂತ ಹೆಸರಿದೆ. ಅದನ್ನು ರಿವರ್ಸ್ ಮಾಡಿ ಸ್ಪೆಲ್ಲಿಂಗ್ <laughs> ಏನಾಗ್ತದೆ? A N N A P P A reverse ಮಾಡಿದರೆ ಏನಾಗುತ್ತೆ? ಅಪ್ಪಣ್ಣ ಆಗುತ್ತೆ. ಹಾಗಾಗಿ ನನಗನ್ಸಿದ್ದು ಹೇಗೆ ಅಪ್ಪಣ್ಣ ಹೆಸರು ಬಂತು ಅಂತ ಅವರನ್ನೇ ಕೇಳಬೇಕು ಅಂತ. ಯಾಕೆ ಅಣ್ಣಪ್ಪ ಅಂತ ಹೆಸರಿಡಲಿಲ್ಲ ಅವರ ತಂದೆ ತಾಯಿ, ಅಪ್ಪಣ್ಣ ಅಂತ ಹೆಸರಿಟ್ಟರು. ಆದರೆ ಸ್ಪೆಲ್ಲಿಂಗ್ನಲ್ಲಿ ನೀವು ರಿವರ್ಸ್ ಮಾಡಿದರೆ, ಅಣ್ಣಪ್ಪನ ರಿವರ್ಸ್ ಮಾಡಿದರೆ ಅಪ್ಪಣ್ಣ ಆಗ್ತದೆ, ಅಪ್ಪಣ್ಣನ ರಿವರ್ಸ್ ಮಾಡಿದರೆ ಅಣ್ಣಪ್ಪ ಆಗುತ್ತೆ. ಆ ರೀತಿಯಲ್ಲಿ ಅವರು ಕ್ಷೇತ್ರದಲ್ಲಿ ಭಕ್ತಿಯಿಂದ ನಡ್ಕೊಂಡಿದ್ದಾರೆ. ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಅವರ ಉತ್ಸಾಹ ಅಪರಿಮಿತವಾದಂಥದ್ದು. ಅವರ ವಯೋಮಾನಕ್ಕೂ ಅವರ ಉತ್ಸಾಹಕ್ಕೂ ಏನೇನು ಸಂಬಂಧ ಇಲ್ಲ. ಯಾಕೆಂದರೆ ಉತ್ಸಾಹವೇ ಅವರಿಗೆ ವಯಸ್ಸನ್ನು ಕೊಟ್ಟಿದೆ ಅಂತ ನಾನು ತಿಳ್ಕೊಳ್ತೇನೆ. ಉತ್ಸಾಹ ಅನ್ನುವಂಥದ್ದು ಅಪರಿಮಿತವಾಗಿದ್ದರೆ ಅದರಿಂದ ಉತ್ಸಾಹ, ಅವರು ಏನು ಕೆಲಸ ಮಾಡಿದರೂ ಅದರಲ್ಲಿ ಉತ್ಸಾಹ, ಚುರುಕು ಬಹಳ. ನನಗೆ ಇವತ್ತು ಅವರನ್ನ ಒಂದು ಎರಡು ಬಾರಿ ಅಜಾತಶತ್ರು ಅಂತ ಅವ್ರನ್ನ ಕರೆಯುವಾಗ ಎಡ್ತಾರೆ ಮಂಜಯ್ಯ ಶೆಟ್ಟಿ ಅವರೇ ನೆನಪಾಯ್ತು ನನಗೆ. ನಾನು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಹಿಂದೆ ಕುಂದಾಪುರದಲ್ಲಿ ಯಾವ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ಮಂಜಯ್ಯ ಶೆಟ್ಟರು ಇರಲೇಬೇಕು. ಅವರು ಭಾಳ ವಯಸ್ಸಾಗಿ ಕೈಕಾಲು ನಡುಗ್ತಾ ಇನ್ನೇನು ಅವರು ಓಡಾಡಲಿಕ್ಕೆ ಆಗೋದಿಲ್ಲ ಅಂತಾದರೂ ಅವ್ರಿಗೊಂದು ಕುರ್ಚಿ ರಿಸರ್ವ್ ಮಾಡಲೇಬೇಕು, ಅವರಲ್ಲಿ ಕೂತ್ಕೊಳ್ಳೇಬೇಕು. ಹಾಗೆ ಅವರು ಬಹಳ ದೊಡ್ಡ ವ್ಯಕ್ತಿತ್ವವನ್ನು ಹೊಂದಿದವರು. ಅವರು ಕೂಡ ಅಜಾತಶತ್ರು. ಈಗ ಅವರ ನಂತರ ನಾನು ಅಜಾತಶತ್ರು ಹೆಸರು ಕೇಳಿದ್ದು ಅಪ್ಪಣ್ಣ ಹೆಗ್ಡೆಯವರಿಗೆ ಮಾತ್ರ ಅಂತ ನನಗೆ ಅನ್ನಿಸ್ತದೆ. ಹಾಗಾಗಿ ಅವರು ಬಹಳ ಒಂದು ಒಳ್ಳೆಯ ಜನಸೇವೆಯನ್ನು ಮಾಡಿದವರು, ಅದರಲ್ಲಿ ಪ್ರೀತಿಯಲ್ಲಿ ಮಾಡಿದವರು, ಯಾವುದೇ ಒಂದು ಕಾರ್ಯವನ್ನು ಒತ್ತಡದಿಂದ ಮಾಡಿದವರಲ್ಲ.
ಅಭಿಮತ ಸಂಗಮ, ಇದು ನಮ್ಮೆದೆಯ ಸರಿಗಮ.